ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಅನ್ನ ರಸಂ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ದೇವಸ್ಥಾನದ ಶೈಲಿಯಲ್ಲಿ ಮಾಡುವಂಥ ಅನ್ನ ರಸಂ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಇವಾಗ ಮಳೆ ಕೂಡ ಜಾಸ್ತಿ ಇದೆ. ಈ ಸಮಯದಲ್ಲಿ ಅನ್ನಕ್ಕೆ ಒಂದು ರಸಂ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ? ಹಾಗಾಗಿ ನಾನಿವತ್ತು ದೇವಸ್ಥಾನದಲ್ಲಿ ಮಾಡುವಂಥ ರಸಂ ಮಾಡೋದಕ್ಕೆ ಅದರ ಪುಡಿಯನ್ನು ಹೇಗೆ ತಯಾರು ಮಾಡ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಹಾಗಾದರೆ ಇನ್ಯಾಕೆ ತಡ, ರಸಂ ಪುಡಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಬಾಣಲಿಗೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಒಂದು ಕಾಲು ಬಟ್ಲಾಗೋಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಳತೆಗೆ ಯಾವುದಾದ್ರೂ ಒಂದು ಬಟ್ಲು ಮೆಜರ್ಮೆಂಟಿಗೆ ಇಟ್ಕೊಳ್ಳಿ. ನಾನು ಈಗ ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಹಾಗಾಗಿ ಅದೇ ಬಟ್ಲಲ್ಲಿ ಒಂದು ಕಾಲು ಬಟ್ಲಾಗೋಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಒಳ್ಳೆ ಘಮ ಬಿಡಬೇಕು, ಅಷ್ಟರಲ್ಲವರೆಗೆ ಹುರ್ಕೋಬೇಕು. ಈಗ ನೋಡಿ, ಇದು ಚೆನ್ನಾಗಿ ಘಮ ಬಿಟ್ಟಿದೆ. ನಾನು ಒಂದು ತಟ್ಟೆಗೆ ಹಾಕಿಟ್ಕೊಳ್ತೀನಿ. ನಂತರ ಅದೇ ಬಟ್ಲಲ್ಲಿ 3 ಬಟ್ಲಾಗೋಷ್ಟು ನಾನು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಘಮ ಬರಲ್ಲವರೆಗೆ ಹುರಿಬೇಕಾಗುತ್ತೆ. ಜೋರು ಉರಿ ಇಟ್ಕೊಂಡು ಹುರಿಬಾರ್ದು, ನಿಧಾನವಾಗಿ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆನಂತರ ನಾನು ಇದನ್ನು ಕೂಡ ಒಂದು ತಟ್ಟೆಗೆ ಹಾಕಿಟ್ಕೊಳ್ತೀನಿ. ಮತ್ತು ಅದೇ ಬಾಣಲೆಗೆ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂಡು ಅದಕ್ಕೆ 3 ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಮೆಂತ್ಯನೂ ಕೂಡ ಚೆನ್ನಾಗಿ ಬಾಡಬೇಕಾಗುತ್ತೆ, ಆದರೆ ತುಂಬ ಸೀದೋಗಬಾರ್ದು. ಆನಂತರ ಇದಕ್ಕೆ 1 ಚಮಚ ಆಗುವಷ್ಟು ಇಂಗನ್ನು ಕೂಡ ನಾನು ಸೇರಿಸ್ಕೊಳ್ತೀನಿ. ಪುಡಿ ಹಿಂಗಾದರೂ ಅಡ್ಡಿ ಇಲ್ಲ, ಹಾಗೆಯೇ ಗಟ್ಟಿ ಹಿಂಗಾದರೂ ಪರವಾಗಿಲ್ಲ. ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು 10 ಕಡ್ಡಿ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ತಗೊಳ್ಬೇಕಾಗುತ್ತೆ. ನಾನು ಕಡ್ಡಿ ಸಮೇತ ಹಾಕ್ಕೊಳ್ತಿದ್ದೀನಿ. ನಿಮಗೆ ಕಡ್ಡಿ ಇಷ್ಟ ಇಲ್ಲ ಅಂತಂದರೆ ಬರೀ ಸೊಪ್ಪು ಮಾತ್ರ ಹಾಕ್ಕೋಬೋದು. ನಾನು ಕಡ್ಡಿ ಸಮೇತ ಹಾಕಿದ್ರಿಂದ ರಸಮ್ನ ರುಚಿ ಇನ್ನಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನೀಗ ಚೆನ್ನಾಗಿ ಇದನ್ನು ಹುರ್ಕೊಂಡಿದ್ದೀನಿ, ಗರಿ ಗರಿ ಆಗಲ್ಲವರೆಗೆ. ಇದನ್ನು ಕೂಡ ತೆಗೆದಿಟ್ಕೊಳ್ತೀನಿ. ನಂತರ ಒಂದು 200 ಗ್ರಾಮ್ ಆಗೋಷ್ಟು ಬ್ಯಾಡಗೆ ಮೆಣಸನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ಮಟ್ಟಿನ ಖಾರ ಇದೆ, ಹಾಗಾಗಿ ಇಷ್ಟೇ ಸಾಕಾಗುತ್ತೆ. ಇಲ್ಲಾಂದರೆ ಖಾರದ ಮೆಣಸಿನ್ಕಾಯಿ ಒಂದು 4 ಬೇಕಾದರೆ ಸೇರಿಸ್ಕೋಬೋದು, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಮೆಣಸಿನ್ಕಾಯಿನೂ ಅಷ್ಟೇ ಚೆನ್ನಾಗಿ ಗರಿ ಗರಿ ಆಗೋ ತನಕ ಹುರ್ಕೋಬೇಕು. ಬಿಸಿಲಿದ್ರೆ ಒಂದು ಸ್ವಲ್ಪ ಒಣಗಿಸ್ಕೊಂಡು ಆಮೇಲೆ ಇದನ್ನು ಈ ರೀತಿಯಾಗಿ ಹುರ್ಕೊಳ್ಳೋದು ಒಳ್ಳೆಯದು. ನೋಡಿ, ಇಷ್ಟು ಕಾದಿದೆ, ಇದನ್ನು ಕೂಡ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರಸಂ ಪೌಡರ್ಗೆ ಬೇಕಾದಂಥ ಸಾಮಗ್ರಿ ಹುರಿದಿಟ್ಕೊಂಡಾಗಿದೆ. ಮೆಣಸಿನ್ಕಾಯಿ, ಮೆಂತ್ಯ, ಧನಿಯಾ, ಹಾಗೆ ಇಂಗು ಎಲ್ಲನೂ ಹುರಿದಿಟ್ಕೊಂಡಾಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ.
ನೋಡಿ, ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಧನಿಯಾ, ಜೀರಿಗೆ ಎಲ್ಲ ಹುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು 2 ಸಲ ಪುಡಿ ಮಾಡ್ಕೊಳ್ತಿದ್ದೀನಿ. ಒಂದು ಸಲ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು. ತರಿ ತರಿಯಾಗಿ ಮಾಡ್ಕೋಬಾರ್ದು, ಪೂರ್ತಿಯಾಗಿ ನುಣ್ಣಗೆ ಪುಡಿ ಆಗಬೇಕು. ನೋಡಿ, ಈಗ ತುಂಬ ಚೆನ್ನಾಗಿ ಪುಡಿಯಾಗಿದೆ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಉಳಿದಂತಹ ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಇದೆಯಲ್ಲ, ಇದನ್ನು ಕೂಡ ಪೂರ್ತಿಯಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ರಸಂ ಪುಡಿ ಎಲ್ಲ ಮಾಡುವಾಗ ಒಂದೇ ರೀತಿಯ ಅಳತೆ ಇಟ್ಕೊಂಡು ಹಾಕೊಂಬಿಡಿ, ಆವಾಗ ರುಚಿ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸಲ ಉಳಿದಂತಹ ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ ಎಲ್ಲ ಇತ್ತಲ್ಲ, ಅದನ್ನು ತುಂಬ ನೈಸಾಗಿ ಈ ರೀತಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಇದನ್ನು ಚೆನ್ನಾಗಿ ಬೆರೆಸ್ಕೋಬೇಕು. ಆನಂತರನೇ ಡಬ್ಬಿಗೆ ಏನಾದರೂ ತುಂಬಿಡಬೇಕು. ಯಾಕೆಂದರೆ ಬೆರೆಸಿಲ್ಲ ಅಂದರೆ ಮೆಣಸಿನ್ಕಾಯಿ ಒಂದು ಕಡೆ, ಧನಿಯಾ ಒಂದು ಕಡೆ, ಆ ರೀತಿಯಾಗಿ ಮಸಾಲೆ ಇದಾಗುತ್ತೆ. ನಂತರ ಕೈಯಲ್ಲಿ ಬೇಕಾದರೂ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿದ್ರಲ್ಲ ದೇವಸ್ಥಾನ ಶೈಲಿಯ ರಸಂ ಪೌಡ್ರನ್ನು ಹೇಗೆ ಮಾಡೋದು ಅಂತ. ನಿಮ್ಮನೆಲ್ಲೂ ನೀವೀಗ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ರಸಂ ಕೂಡ ಹೇಗೆ ಮಾಡೋದು ಈ ಪುಡಿಯನ್ನು ಬಳಸ್ಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.